ಹೆತ್ತ ಮಾತ್ರಕ್ಕೆ ತಾಯಿ ಆಗೋದಿಲ್ಲ. ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಕಲಿತ ಜನರು ಧನ್ಯರು. ಜಿರಲೆ ಹಲ್ಲಿ ಇದೆಲ್ಲ ಬಿದ್ದರೆ ಓಡಿ ಹೋಗುವಂಥವ್ರು, ಗುಂಡಿಗೆ ಎದೆ ಒಡ್ಡಿ ನಿಲ್ಲುವವರ ಬಗ್ಗೆ ಮಾತಾಡೋದಂದ್ರೆ ಏನು? Three star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಮೇ ಹನ್ನೊಂದು ವಿಶ್ವ ಅಮ್ಮಂದಿರ ದಿನ. ಹಾಗಾಗಿ ಅಗ್ರಪೂಜೆಯ ಅಧಿಪತಿ ಗಣಪತಿ ದೇವರ ಕಥೆಯ ಮೂಲಕ ಇವತ್ತು ನಾನು ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗಣಪತಿ ದೇವರು ಜ್ಞಾನ ಹಾಗೂ ಬುದ್ಧಿವಂತಿಕೆಯ ಪ್ರತೀಕ. ಗಣೇಶ ಸುಬ್ರಹ್ಮಣ್ಯ ಬಹಳ ಅನ್ಯೋನ್ಯ ಸಹೋದರರು. ಒಂದು ಸಲ ಇವರಿಬ್ಬರು ಒಂದು ಹಣ್ಣಿಗಾಗಿ ಜಗಳ ಶುರು ಮಾಡ್ತಾರೆ. ಇಬ್ರು ಕೂಡ ಇದು ನಂದು ಇದು ನಂದು ಅಂತ ಕಿತ್ತಾಡ್ತಾರೆ ವಿನಃ ಹಂಚೋದಕ್ಕೆ ರೆಡಿ ಇರಲಿಲ್ಲ. ಇವರ ಈ ಜಗಳ ಶಿವಪಾರ್ವತಿಯರ ತನಕ ಬರುತ್ತೆ. ಆಗ ಪರಶಿವ ಒಂದು ಸವಾಲು ಹಾಕ್ತಾರೆ. ಮೂರು ಬಾರಿ ಭೂ ಪ್ರದಕ್ಷಿಣೆ ಮಾಡಿ ಯಾರು ಮೊದಲು ಹಿಂದಿರುಗ್ತಾರೋ ಅವರಿಗೆ ಈ ಹಣ್ಣು ಅಂತ. ತಕ್ಷಣ ಸುಬ್ರಹ್ಮಣ್ಯ ನವಿಲನ್ನ ಏರಿ ಭೂಮಿ ಸುತ್ತು ಬರೋದಕ್ಕೆ ಹೊರಡ್ತಾರೆ. ಗಣೇಶನ ವಾಹನ ಇಲಿ, ಜೊತೆಗೆ ಗಣಪತಿ ದೇವರು ಸ್ವಲ್ಪ ದಪ್ಪ ಬೇರೆ. ಕಾರ್ತಿಕೇಯನಷ್ಟು ವೇಗವಾಗಿ ಭೂಪ್ರದಕ್ಷಿಣೆ ಇವರಿಗೆ ಸ್ವಲ್ಪ ಕಷ್ಟ ಅಂತ ಅನಿಸಿ ತಕ್ಷಣ ಬುದ್ಧಿ ಉಪಯೋಗಿಸ್ತಾರೆ. ಶಿವಪಾರ್ವತಿಯರ ಸುತ್ತವೇ ಮೂರು ಸುತ್ತು ಬರೋದಕ್ಕೆ ಶುರು ಮಾಡ್ತಾರೆ. ಅರೆ, ಭೂಪ್ರದಕ್ಷಿಣೆ ಮಾಡು ಅಂದ್ರೆ ಇಲ್ಲಿ ಏನಕ್ಕೆ ಸುತ್ತ ಬರ್ತೀಯ ಅಂತ ಪಾರ್ವತಿ ಕೇಳಿದ್ರೆ ಗಣಪತಿ ಹೇಳ್ತಾರಂತೆ, ಅಪ್ಪ ಅಮ್ಮನೇ ನಿಜವಾದ ಪ್ರಪಂಚ, ಅಪ್ಪ ಅಮ್ಮನನ್ನ ಸುತ್ತು ಬಂದ್ರೆ ಪ್ರಪಂಚವನ್ನೇ ಸುತ್ತಿದ ಹಾಗೆ ಅಂತ. ಹೆತ್ತವರೇ ದೇವರು ಅನ್ನೋದನ್ನ ಪ್ರಥಮ ಪೂಜೆ ಪಡೆಯುವ ವಿಘ್ನೇಶ್ವರನೇ ನಮಗೆ ಬೋಧಿಸಿ ಆಗಿದೆ. ಗಣಪತಿ ದೇವರು ಅಮ್ಮ ಪಾರ್ವತಿ ದೇವಿಗೆ ಸಂಪೂರ್ಣವಾಗಿ ನಿಷ್ಠರಾಗಿದ್ದವರು. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಅಮ್ಮ ಅಂದ್ರೆ ಮಮತೆಯ ಸಾಗರ. ಒಮ್ಮೊಮ್ಮೆ ವಜ್ರದ ತರ ಕಠೋರವಾಗಿ ಅಮ್ಮ ಕಾಣ್ತಾರೆ, ಆದ್ರೆ ಆ ವಜ್ರಕ್ಕಿಂತಲೂ ಶ್ರೇಷ್ಠ. ಶ್ರೀಕೃಷ್ಣ ಪರಮಾತ್ಮನಿಗೆ ಇಬ್ಬರು ತಾಯಂದರು. ಒಬ್ರು ಹೆತ್ತ ತಾಯಿ ಆದ್ರೆ ಇನ್ನೊಬ್ಬರು ಸಲಹಿದ ತಾಯಿ. ಈ ಇಬ್ಬರೂ ತಾಯಂದ್ರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಎರಡು ಕಣ್ಣುಗಳ ಹಾಗೆ. ಯಶೋಧ ಮಾತೆ ಸಾಕು ತಾಯಾದ್ರೂ ಕೂಡ ಕೃಷ್ಣನನ್ನ ಹೆತ್ತ ತಾಯಿಯಂತೆ ಪೋಷಿಸ್ತಾರೆ.
ತಮ್ಮ ತಮ್ಮ ಮಕ್ಕಳನ್ನ ಮುದ್ದು ಮಾಡೋದು ಯಾರು ಕೂಡ ಸಹಜ. ಆದರೆ ಬೇರೆಯವರ ಮಕ್ಕಳನ್ನ ತಮ್ಮ ಮಕ್ಕಳಂತೆ ನೋಡ್ಕೊಳ್ಳೋದಕ್ಕೆ ಮಾತ್ರ ಹೃದಯ ಇದ್ದವರಿಗೆ ಮಾತ್ರ ಸಾಧ್ಯ. ಈಗ Father's Day, Mother's Day, Friendship Day ಹೀಗೆ ಎಲ್ಲ ಸಂಬಂಧಗಳಿಗೂ ಒಂದೊಂದು ದಿನ ನಿಗದಿ ಮಾಡಿದ್ದಾರೆ. ಮೊಬೈಲ್ನಲ್ಲಿ ಕಾಣದ ಮುಖಗಳ ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋ ಕಾಲ ಇದು. ಅಟ್ಲೀಸ್ಟ್ ಒಂದು ದಿನ ಆದರೂ ಈ ಡೇಗಳ ನೆಪದಿಂದ ಭೇಟಿ ಆಗಲಿ ಅನ್ನೋ ಉದ್ದೇಶ ಇದ್ದಿರಬಹುದೇನೋ. ಅದೇನೇ ಇದ್ರೂ ನಾವಂತೂ ಹ್ಯಾಪಿ ಮದರ್ಸ್ ಡೇ ಅಂತ ವಿಶ್ ಮಾಡಿದವರೇ ಇಲ್ಲ, I love you ಅಮ್ಮ ಅಂತ ಹೇಳಿದವರಲ್ಲ, ಹಗ್ ಮಾಡಿದವರಲ್ಲ. ಆದರೆ ಇವುಗಳನ್ನು ಮೀರಿ ನಮ್ಮ ಹೃದಯದಲ್ಲಿ ಅಮ್ಮನ ಬಗ್ಗೆ ಅಪಾರವಾದ ಭಾವನೆ ಇತ್ತು, ಅಗಾಧವಾದ ಪ್ರೀತಿ ಇತ್ತು. ನಮಗೆ ಪ್ರತಿದಿನವೂ ಅಮ್ಮನ ದಿನವೇ. ಒಂದು ಕಟ್ಟಡ ಮನೆ ಅಂತ ಅನಿಸ್ಬೇಕಾದ್ರೆ ಅಲ್ಲಿ ಅಮ್ಮ ಇರಬೇಕು, ಇಲ್ವೇ ಅಮ್ಮನ ಹೃದಯದವರು ಯಾರಾದರೂ ಇರಬೇಕು. ನನ್ನ ಅಮ್ಮ ಅಂದರೆ ನನಗೆ ಆನೆ ಬಲ ಆಗಿದ್ರು. ಮನೆಯಲ್ಲಿ ಏನೇ ಸಮಸ್ಯೆ ಆಗಲಿ ಆ ಸಮಸ್ಯೆಯ ತೀವ್ರತೆ ನಮ್ಮ ತನಕ ಬರ್ತಾನೆ ಇರಲಿಲ್ಲ. ಯಾಕಂದ್ರೆ ಅಮ್ಮ ಇದ್ದಾರಲ್ವಾ. ಯಾರ್ದಾದ್ರೂ ಹುಷಾರಿಲ್ಲದೆ ಇದ್ದಾಗ ಆ ಅಮ್ಮಂದ್ರೆ ಏನಾಗ್ತಾರೆ ಅಂದರೆ ಆಯುರ್ವೇದಿಕ್ ಡಾಕ್ಟ್ರ್ ಥರ ಆಗ್ಬಿಡ್ತಾರೆ. ಅದೇನೋ ಕಷಾಯಗಳು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತದೆ, ಆಮೇಲೆ ಹಣೆಗೆ ತಲೆಗೆ ಎಲ್ಲ ಏನೇನೋ ಲೇಪಗಳನ್ನು ಹಚ್ತಾರೆ, ಆಮೇಲೆ ಅದನ್ನು ರುಬ್ಬೋ ಕಲ್ಲಲ್ಲಿ ರುಬ್ಬೋದು. ಅದ್ಯಾವುದಕ್ಕೂ ಜಗ್ಗಲ್ಲ ಕಾಯಿಲೆ ಅಂದರೆ ಮಾತ್ರ ಆಲೋಪತಿ ಮದ್ದಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಅಮ್ಮ ಇರುವಾಗ ಸರಿಯಾಗಿ ಒಂದು ದೈವ ದೇವರಿಗೆ ಕೈ ಮುಗ್ದಿದ್ದು ಕೂಡ ನನಗೆ ನೆನಪಿಲ್ಲ. ಯಾಕೆಂದರೆ ಎಲ್ಲ ದೇವರ ಶಕ್ತಿ ಅಮ್ಮನಲ್ಲೇ ಇತ್ತಲ್ವಾ. ಅಮ್ಮ ಬೈತಾ ಇದ್ರು ಪರವಾಗಿಲ್ಲ, ಒಟ್ಟಿನಲ್ಲಿ ಅಮ್ಮ ಅಮ್ಮ ಮಾತಾಡಬೇಕು, ಅಮ್ಮನ ಧ್ವನಿ ಕೇಳ್ತಾ ಇರಬೇಕು. ಅಮ್ಮ ಏನಾದರೂ ಹುಷಾರಿಲ್ಲದೆ ಮಲಗಿದ್ರು ಅಂದರೆ ಅದು ಮನೆ ಮಲಗಿದ ಹಾಗೆ ಅನಿಸ್ತಾ ಇತ್ತು. ಏನೋ ಒಂದು ಆತಂಕ ಇರ್ತಾ ಇತ್ತು. ಅಂದರೆ ಅಮ್ಮ ಅಷ್ಟು ಆವರಿಸಿ ಬಿಟ್ಟಿದ್ರು. ಈಗ ಮನೆ ಮಕ್ಕಳಿಗೆ ಹೇಗೆ ಮದ್ದು ಮಾಡ್ತಾ ಇದ್ರು ಅದೇ ರೀತಿ ಈ ನಮ್ಮ ಊರಲ್ಲಿ ಕೂಡ ಕೆಲವೊಮ್ಮೆ ಮಕ್ಕಳಿಗೆ ಹುಷಾರಿಲ್ದಿದ್ರೆ ಅದೊಂಥರ ಫಿಟ್ಸ್ ಥರ ಬರ್ತಾ ಇತ್ತು. ಅದಕ್ಕೆ ತುಳುವಲ್ಲಿ ಚಿನ್ನೆ ಲಕ್ಕುಣಿ ಅಂತ ಹೇಳ್ತಾ ಇದ್ರು. ಆ ಥರ ಎಲ್ಲ ಆದರೆ ನಮ್ಮ ಮನೆ ಹತ್ರ ನಮ್ಮ ಅಮ್ಮನನ್ನೇ ಕರೀತಾ ಇದ್ರು. ಅಲ್ಲದೆ ಕೆಲವೊಂದು ಮಕ್ಕಳ ಕಾಯಿಲೆಗೆ ಅದೇನೋ ಗಂಟ್ಲಲ್ಲೆಲ್ಲ ಏನೋ ಆಗ್ತಾ ಇತ್ತು ಆಗ ಮಕ್ಕಳಿಗೆ. ಈಗೆಲ್ಲ ಇಂಜೆಕ್ಷನ್ ಕೊಡ್ತಾರೆ, ಅದಕ್ಕೆ ಆ ಥರ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆ ಟೈಮಲ್ಲೆಲ್ಲ ಮಕ್ಕಳಿಗೆ ಆ ಥರ ಪ್ರಾಬ್ಲಮ್ ಆಗುವಾಗ ಅಮ್ಮನನ್ನು ಕರೀತಾ ಇದ್ರು. ಅಮ್ಮ ಹೋಗಿ ಅವರದ್ದು ಕೆಲವು ಮಕ್ಕಳದ್ದು ತೈಲ ಮತ್ತು ಕೆಲವೊಂದು ಆಯುರ್ವೇದಿಕ್ ಮಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ಹಿಡ್ಕೊಂಡು ಅಮ್ಮ ಹೋಗಿ ಆ ಮಗು ಗುಣ ಆಗುವ ತನಕ ಅಲ್ಲಿದ್ದು ಆಮೇಲೆ ಮನೆಗೆ ಬರ್ತಾ ಇದ್ರು.
ಅಂದರೆ ಅವರು ಎಲ್ಲರನ್ನ, ನಮ್ಮನೆ ಅಂತಲ್ಲ, ಎಲ್ಲ ಮಕ್ಕಳನ್ನ, ಹತ್ತಿ ಅಕ್ಕಪಕ್ಕದ ಮನೆಯ ಮಕ್ಕಳನ್ನ ಕೂಡ ಅವರು ಆರೈಕೆ ಮಾಡ್ತಾ ಇದ್ರು. ಹಾಗೆಯೇ ನಮ್ಮ ಮನೆಯಲ್ಲಿ ಈ ಹಲಸಿನ ಹಣ್ಣು ತುಂಬ ಆಗ್ತಾ ಇತ್ತು. ಆಗ್ಲೂ ಅಷ್ಟೇ, ಮನೆಗೆ ಎಷ್ಟು ಬೇಕೋ ಒಂದು ಎರಡು ಅಷ್ಟನ್ನ ಇಟ್ಟು ಬಾಕಿದನ್ನ ಊರವರಿಗೆಲ್ಲ ಹಂಚಿ ಬಿಡ್ತಾ ಇದ್ರು. ಆಮೇಲೆ ಮಳೆಗಾಲದ ಪ್ರಿಪರೇಷನ್ ಅಂದರೆ ತುಂಬ ಜೋರು ಆವಾಗ. ಏನಂದರೆ ಆಗ ಉಪ್ಪಡು ಪಚ್ಚಿರ ಹಣ್ಣಾಗದೇ ಇರುವಂಥ ಹಲಸಿನ ಹಣ್ಣನ್ನು ನೀರಲ್ಲಿ ಹಾಕುದು, ಆಮೇಲೆ ಈ ಮಾವಿನಕಾಯಿಯನ್ನು ಬೇಯಿಸಿ ನೀರಲ್ಲಿ ಹಾಕಿಡೋದು, ಆಮೇಲೆ ಹಲಸಿನ ಹಣ್ಣಿದ್ದು ತಳಭಾಗ, ರಚ್ಚ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಗೊತ್ತಿಲ್ಲ ನನಗೆ, ಅದೇ ತಳಭಾಗ, ಅದನ್ನು ಮತ್ತು ಅದರ ಮೇಲ್ಭಾಗ ಇದನ್ನೆಲ್ಲ ನೀರಲ್ಲಿ ಹಾಕಿ, ಉಪ್ಪು ನೀರಲ್ಲಿ ಹಾಕಿ ಇಡೋದು. ಆಮೇಲೆ ಈ ಮಳೆಗಾಲಕ್ಕೆಲ್ಲ ಅದರದ್ದು ಚಟ್ನಿ, ಅದು ತುಂಬ ಟೇಸ್ಟ್ ಆಗ್ತಾಯಿತ್ತು. ಜೋರು ಮಳೆ ಸುರಿಯುವಾಗ ಅದರದ್ದು ಚಟ್ನಿ ಮಾಡಿ ಊಟಕ್ಕೆ ಕೊಡ್ತಾಯಿದ್ರು, ಅದು ತುಂಬ ಒಳ್ಳೆಯದಾಗ್ತಿತ್ತು. ಹೀಗೆ ಈ ಏನು ಮಳೆಗಾಲದ ಪ್ರಿಪರೇಷನ್ ಎಲ್ಲ ಅಮ್ಮ ಮಾಡುವಷ್ಟು ಒಂದು ಪ್ರೀತಿಯಿಂದ ಬಹುಶಃ ಈಗ ಯಾರು ಮಾಡ್ತಾ ಇಲ್ಲ. ಆಮೇಲೆ ನಮ್ಮ ಮನೆಯಲ್ಲೂ ಅಷ್ಟೇ, ಒಂದು ಮೂರು ನಾಲ್ಕು ಜನಕ್ಕೆ ಹೆಚ್ಚಿಗೆ ಅನ್ನ ಬೇಯ್ತಾ ಇತ್ತು. ಯಾರೇ ಕೂಡ ಹಸ್ದುಕೊಂಡು ಮನೆಗೆ ಬರಲಿ ಇಲ್ಲ ಅಂತ, ನಮ್ಮಲ್ಲಿ ಮನೆಯಲ್ಲಿ ಅನ್ನ ಖಾಲಿ ಆಗಿದೆ ಅಂತ ಹೇಳೇ ಇಲ್ಲ. ಬಂದವರಿಗೆ ಹೊಟ್ಟೆ ತುಂಬ ಊಟ ಬಡಿಸಿ ರಾತ್ರಿ ಬಂದರೆ ಅವರಿಗೆ ಮಲಗೋಕ್ಕೆ ಜಾಗ ಕೂಡ ಇರ್ತಾ ಇತ್ತು. ಇನ್ನು ಗುರುವಾರ, ಶುಕ್ರವಾರ ಅಥವಾ ಹಬ್ಬ ಹರಿದಿನಗಳು ಬಂದರೆ ಇವುಗಳದ್ದೊಂದು ಸಡಗರವೇ ಬೇರೆ. ಒಟ್ಟಿನಲ್ಲಿ ನಮ್ಮ ಅಮ್ಮ ಕಷ್ಟಗಳ ನಡುವೆಯೂ ಬದುಕನ್ನು ಸಂಭ್ರಮಿಸಿದವರು, ಕಷ್ಟಗಳ ಜೊತೆ ಹೇಗೆ ಬದುಕಬೇಕು ಅಂತ ತೋರಿಸಿಕೊಟ್ಟವರು. ಇವತ್ತೆಲ್ಲ ಸಣ್ಣ ಸಣ್ಣ ವಿಷಯಕ್ಕೆ ಆತ್ಮಹತ್ಯೆ ಮಾಡೋ ಯೋಚನೆ ಮಾಡ್ತಾರೆ. ಅಂದರೆ ಇವತ್ತಿನ ಒಂದು ಮಕ್ಕಳ ಆತ್ಮಸ್ಥೈರ್ಯ ಆತ್ಮಸ್ಥೈರ್ಯ ಎಷ್ಟು ಕುಸಿದಿದೆ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಅಂದರೆ ಆ ಕಾಲದಲ್ಲಿ ಅಷ್ಟು ಕಷ್ಟಗಳು ಇದ್ರೂ ಕೂಡ ಅವುಗಳನ್ನು ಎದುರಿಸಿ ಅವುಗಳಲ್ಲೇ ಬದುಕನ್ನು ಸಂಭ್ರಮಿಸಿ ಬದುಕ್ತಾ ಇದ್ರು. ಇಂತಹ ಒಂದು ಭಾವನಾತ್ಮಕ ಸಂಬಂಧ ಇರುವ ಅಮ್ಮನಲ್ಲಿ ಹಾಗಾದರೆ ಜಗಳವೇ ಆಗ್ತಾ ಇರ್ಲಿಲ್ವಾ? ನಿಜವಾಗ್ಲೂ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಜಗಳ ಆಗ್ತಾ ಇತ್ತು. ಅಮ್ಮ ಅಂತಲ್ಲ, ಎಲ್ಲ ಸಂಬಂಧಗಳಲ್ಲಿ ಕೂಡ ಜಗಳ ಆಗೇ ಆಗುತ್ತೆ. ಜಗಳ ಮುಖ್ಯವ ನಮಗೆ ಅಥವಾ ಸಂಬಂಧಗಳು ಮುಖ್ಯವ ಅನ್ನೋದು ನಮ್ಮ ವಿವೇಚನೆಗೆ ಬಿಟ್ಟದ್ದು. ಈ ಜಗಳವೇ ಮುಖ್ಯ ಆದರೆ ಸಂಬಂಧಗಳು ಸತ್ತು ಹೋಗುತ್ತವೆ. ಭಾವನೆಗಳು, ಅವರೊಂದಿಗೆ ಕಳೆದ ಕ್ಷಣಗಳು, ನಮಗೋಸ್ಕರ ಅವರು ತೋರಿಸಿದ ಪ್ರೀತಿ, ತ್ಯಾಗ ಇವೆಲ್ಲವೂ ಮುಖ್ಯ ಆದಾಗ ಒಂದೆರಡು ದಿವಸ ಮಾತು ಬಿಟ್ಟರೆ ಅಲ್ಲಿಗೆ ಎಲ್ಲವೂ ತಿಳಿಯಾಗಿಬಿಡುತ್ತೆ, ಮತ್ತೆ ಮೊದಲಿಗಿಂತಲೂ ಹೆಚ್ಚಿನ ಆಪ್ತತೆ ಬೆಳೆದು ಬಿಡುತ್ತೆ. ಇದು ಅಮ್ಮನ ಪ್ರೀತಿ. ಇದಕ್ಕೆ ವ್ಯತಿರಿಕ್ತವಾಗಿ ತಾಯಿ ಪ್ರೀತಿ ಸಿಗದೇ ಇರುವಂತಹ ಎಷ್ಟೋ ಜನ ಮಕ್ಕಳನ್ನ ನಾನು ನೋಡಿದ್ದೀನಿ.
ಅವರೇನಾದರೂ ಹೇಳ್ತಾರೆ, ನಾನು ಅಮ್ಮನ ಬಗ್ಗೆ ಮಾತಾಡುವಾಗ, ನೀವೆಲ್ಲ ಅಮ್ಮನ ಪ್ರೀತಿ ಸಿಕ್ಕಿರೋರು, ಅಮ್ಮನ ಬಗ್ಗೆ ಎಷ್ಟು ಬೇಕಾದರೂ ಮಾತಾಡ್ಬೋದು, ಆದರೆ ನಮಗೆ ಅದೆಲ್ಲ ಗೊತ್ತೇ ಇಲ್ಲ ಅಂಥೇಳಿ. ಅಂದರೆ ಅವ್ರು ಯಾರೋ ಯಾರ್ದೋ ಮಕ್ಕಳಲ್ಲ, ಅವರ ಹೆತ್ತ ತಾಯಿಯೇ ಅವರನ್ನೇನು ಮಾಡ್ತಾರೆ, ಬೇರೆಯವರ ಥರ ಟ್ರೀಟ್ ಮಾಡ್ತಾರೆ. ಅಂಥ ಒಂದು ಅಮ್ಮಂದಿರನ್ನ ನಾನು ನಿಜವಾಗ್ಲೂ ನೋಡಿದ್ದೇನೆ. ಯಾಕೆಂದರೆ ನನಗೆ ಡೌಟ್ ಆಗ್ತಾ ಇತ್ತು, ಇವರನ್ನೇನು ಎಲ್ಲೋ ಬೀದಿಯಲ್ಲಿ ಬಿದ್ದವರನ್ನ ಇವ್ರು ಎತ್ತು ತಂದು ಸಾಕಿದಾರ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ಅವರನ್ನ ಒಂಥರ ಏನು ಹೇಳ್ತಾರೆ, ಹೊರಗಿಟ್ಟು ನೋಡ್ತಾರೆ, ತಮ್ಮ ಮಕ್ಕಳು ಅಲ್ಲದೇ ಇರುವ ರೀತಿಯಲ್ಲಿ ನೋಡ್ತಾರೆ. ಅದು ಯಾವ ಮನಸ್ಥಿತಿ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಆವಾಗೆಲ್ಲ ನನಗೆ ಅನಿಸೋದು, ಹೆತ್ತ ಮಾತ್ರಕ್ಕೆ ತಾಯಿ ಆಗೋದಿಲ್ಲ. ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಕಲಿತ ಜನರು ಧನ್ಯರು. ಆದರೆ ಈ ಜನನಿ ಮಕ್ಕಳಿಗೆ ಏನೂ ಕಲಿಸ್ಲೇ ಇಲ್ಲ, ಮನೆಯಲ್ಲಿ ಜಗಳ, ಮಕ್ಕಳನ್ನ ಹೊಡೆಯೋದು ಬಿಟ್ರೆ ಏನು ಮಾಡಲೇ ಇಲ್ಲ ಅಂದ್ರೆ ಒಂದು ಮಗು ಸತ್ಪ್ರಜೆ ಆಗೋದು ಹೇಗೆ? ಶಿಸ್ತಿನ ನೆಪದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳನ್ನ ಹಾಸ್ಟೆಲ್ಗೆ ಹಾಕ್ತಾರೆ. ಆಮೇಲೆ ಅವರಿಗೆ ಏಜ್ ಆದ ನಂತರ ನಮ್ಮನ್ನ ನಮ್ಮ ಮಕ್ಕಳು ನೋಡ್ಬೇಕು ಅಂದ್ರೆ ಆ ಮಗುವಿಗೆ ಫೀಲಿಂಗ್ ಬರ್ಬೇಕಲ್ವಾ? ಆ ಮಗನಿಗೆ ನನ್ನ ತಾಯಿ ಅನ್ನೋ ಒಂದು ಭಾವನೆನೇ ಬರ್ಲಿಲ್ಲ ಅಂದ್ರೆ ಆ ಮಗು ಆ ತಾಯಿಯನ್ನ ಹೇಗೆ ನೋಡೋದಕ್ಕೆ ಸಾಧ್ಯ? ನಾನು ನಿಜವಾಗ್ಲೂ ನೋಡಿದ್ದೇನೆ ಇಂಥ ತಾಯಿ ಅಂದ್ರೆ ಅಂದ್ರೆ ಆ ತನ್ನ ಒಂದು ಸ್ವಂತ ಮಗುವಿನ ತರ ಟ್ರೀಟ್ ಮಾಡೋದೇ ಇಲ್ಲ. ನಾವು ಬೇರೆಯವರ ಮಕ್ಕಳನ್ನ ನಮ್ಮ ಮಕ್ಕಳ ತರ ಪ್ರೀತಿ ಮಾಡುವಂಥ ಮನಸ್ಥಿತಿ ನಮಗೆ ಇದೆ, ಆದ್ರೆ ಆ ಸ್ವಂತ ಮಕ್ಕಳನ್ನೇ ಆ, ಒಂದು ದೂರ ಮಾಡಿ ಬಿಡ್ತಾರೆ. ಏಜ್ ಆದ್ಮೇಲೆ, ಒಂದು ಏಜ್ ಕಳೆದ ಮೇಲೆ ಮಗನ ಕರ್ತವ್ಯವನ್ನ ನೆನಪು ಮಾಡ್ತಾರೆ. ಅಂದ್ರೆ ಮಗ ಅಲ್ವಾ, ನೀನ್ ನೋಡ್ಬೇಕು. ಆಮೇಲೆ ಫ್ಯಾಮಿಲಿಯವರು ಕೂಡ, ಅಕ್ಕಪಕ್ಕದವರು ಕೂಡ, ಮಗ ಅಲ್ವಾ ನೋಡ್ಬೇಕು. ಮಗನ ಸ್ಥಾನದಲ್ಲಿ ಈ ಹೇಳೋರು ನಿಂತು ನೋಡಿದ್ರೆ ಅರ್ಥ ಆಗ್ತದೆ. ನಾನು ಯಾಕೆ ಇಷ್ಟು ಸ್ಪಷ್ಟವಾಗಿ ಹೇಳ್ತೀನಿ ಅಂದ್ರೆ, ಇಂಥದ್ದನ್ನ ನಾನು ನೋಡಿದ್ದೇನೆ. ತುಂಬಾ ಜನ ಹೇಳ್ತಾರೆ, ನೀವೆಲ್ಲ ಎದುರು ನಿಂತು ಅಮ್ಮನ ಹೃದಯ, ಅಮ್ಮನ ಮಮತೆ ಈ ಬಗ್ಗೆ ಎಲ್ಲ ಮಾತಾಡ್ತೀರಲ್ವಾ, ಒಂದು ಸಲ ನಮ್ಮನ್ನ ನೋಡಿ ಅಂತೇಳಿ. ನಾವು ಸ್ವಂತ ಅಮ್ಮನ ಪ್ರೀತಿಯನ್ನ ಕಳ್ಕೊಂಡವರು ಏನ್ ಮಾಡಿದ್ರು ತಪ್ಪು, ಅವರಿಗೆ ನಾವು ಏನು ಸ್ವರ್ಗ ತಂದು ಇಳಿಸಿದ್ರು ಕೂಡ ನಮ್ಮಲ್ಲಿ ತಪ್ಪು ಹುಡುಕ್ತಾರೆ. ಅಂತ ಅಮ್ಮನನ್ನ ನಾವು ಹೇಗೆ ಮನಸ್ಸಿಂದ ಪ್ರೀತಿಸೋಕೆ ಸಾಧ್ಯ ಅಂತ ಹೇಳಿ ನಾನೊಂದು ಹೇಳ್ತೀನಿ. ನಮ್ಮ ಹಿಂದೂ ತತ್ವದಲ್ಲಿ ಮೊದಲು ಕರ್ತವ್ಯ, ಆಮೇಲೆ ಹಕ್ಕುಗಳು. ತಾಯಿಗೂ ಒಂದು ಕರ್ತವ್ಯ ಇದೆ, ಅದೇ ರೀತಿ ಮಕ್ಕಳಿಗೂ ಒಂದು ಕರ್ತವ್ಯ ಇದೆ. ಹಣಕ್ಕೋಸ್ಕರ ಸಂಬಂಧಗಳು ಬೀಳುವ ಕಾಲ ಇದು. ಹಾಗಾಗಿ ಕರ್ತವ್ಯಗಳನ್ನ ಮರೆತು ಹಕ್ಕುಗಳ ಮಾತಾಡೋದು, ಹಕ್ಕುಗಳ ಬಗ್ಗೆ ಮಾತಾಡ್ತಿರಲ್ವಾ ಕೆಲವು ತಾಯಂದ್ರೆಲ್ಲ, ಇದ್ರ ಬಗ್ಗೆ ನಾನು ಏನು ಹೇಳಬೇಕು ನನಗೆ ಗೊತ್ತಿಲ್ಲ.
ಆದರೆ ಒಂದಂತೂ ಹೇಳಬಲ್ಲೆ, ಅಮ್ಮನ ಪ್ರೀತಿ ಸಿಗದೇ ಇರೋರು ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಯಶೋಧ ಮಾತೆಯರಂತಹ ತಾಯಿ ಹೃದಯ ಇರೋರು ನಮ್ಮ ಸುತ್ತಮುತ್ತ ಇದ್ದಾರೆ. ಅದಕ್ಕೊಂದು ನಾನು ನಿಮಗೆ ಕತೆ ಹೇಳ್ತೇನೆ ಕೇಳಿ. ಒಬ್ಬ ಆಕ್ಸಿಡೆಂಟ್ ಆದ ಒಬ್ಬ ಪೇಷಂಟ್ I C ಯುನಲ್ಲಿ ಟ್ರೀಟ್ಮೆಂಟ್ ಮುಗಿಸಿ ವಾರ್ಡ್ಗೆ ಶಿಫ್ಟ್ ಆಗ್ತಾನೆ. ಆಗ ಅಲ್ಲಿ ಒಬ್ಬರು ಹೆಡ್ ನರ್ಸ್ ಇರ್ತಾರೆ. ಅವ್ರೇನು ಮಾಡ್ತಾರೆ, ಈ ಪೇಷಂಟ್ ಬರೋವಾಗ ಜೋರಾಗಿ ಬೈಯೋದಕ್ಕೆ ಶುರು ಮಾಡ್ತಾರೆ. ಏನು ನೋಡ್ಕೊಂಡು ಗಾಡಿ ಓಡ್ಸೋಕ್ಕಾಗಲ್ವಾ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನಾಗ್ತಾ ಇತ್ತು, ಹಾಗೆ ಹೀಗೆ ಅಂತ ನಾನ್ ಸ್ಟಾಪ್ ಆಗಿ ಬೈತಾ ಇದ್ರು. ಈ ಹುಡುಗನಿಗೆ ಆ ಮೇಡಮ್ ಮೇಲೆ ತುಂಬ ಸಿಟ್ಟು ಬರುತ್ತೆ. ಏನು ಇವ್ರು ಈ ಥರ ಬೈಯೋದು, ದುಡ್ಡು ಕೊಡ್ತೀವಲ್ವಾ, ಟ್ರೀಟ್ಮೆಂಟ್ ಮಾಡೋದು ಕಳಿಸೋದು, ಅದು ಬಿಟ್ಟು ಇದೆಲ್ಲ ಅಧಿಕ ಪ್ರಸಂಗ ಇವ್ರಿಗೆ ಯಾಕೆ ಅಂತ ಇವನಷ್ಟಕ್ಕೆ ಇವನ ಅಂದ್ಕೋತಾನೆ. ಈ ಹೆಡ್ ಮೇಡಮ್ ಏನ್ ಗೊತ್ತಾ, ಇವನಿಗೆ ಮಾತ್ರ ಅಲ್ಲ ಬೈಯೋದು, ಆ ವಾರ್ಡಲ್ಲಿ ಯಾರೆಲ್ಲ ಇದ್ದಾರೆ ಪೇಷಂಟ್ ಅವರನ್ನೆಲ್ಲ ಕೇರ್ ಮಾಡೋ ರೀತಿ ಅವ್ರದ್ದು ಅದೇ ಥರ ಒಂಥರ ಬೈದು ಕೇರ್ ಮಾಡೋದು. ಅಂದರೆ ಮೊಬೈಲಲ್ಲಿ ಮಾತಾಡೋದಕ್ಕೆ ಜಾಸ್ತಿ ಬಿಡ್ತಾ ಇರಲಿಲ್ಲ. ಯಾರಾದರೂ ವಿಸಿಟರ್ಸ್ ಬಂದರೆ ಅವರನ್ನು ಕೂಡ ಅಷ್ಟೇ, ಅವ್ರ ಪೇಷಂಟ್ ಅಲ್ವಾ ಜಾಸ್ತಿ ಮಾತಾಡ್ಬಾರ್ದು, ಈ ಥರ ಎಲ್ಲ ಅವರು ಅವರ ಶಿಸ್ತನ್ನು ಅವರು ಜೋರು ಮಾಡಿ ಒಂದು ಹೇಳ್ತಾ ಇದ್ರು. ಮತ್ತು ಅವ್ರ ಅವರಿಗೆ ಪೇಷಂಟ್ ಬಗ್ಗೆ ಇರೋ ಏನು ಆ ಒಂದು ಏನು ಹೇಳ್ತಾರೆ ಅದಕ್ಕೆ ಕನ್ಸರ್ನನ್ನು ಅವರು ಆ ಥರ ತೋರಿಸ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಒಂದೆರಡು ಮೂರು ದಿವಸ ಕಳೆದಾದ್ಮೇಲೆ ಈ ಆಕ್ಸಿಡೆಂಟ್ ಆಗಿ ಬಂದಿರೋ ಹುಡುಗನಿಗೆ ಅಮ್ಮನ ನೆನಪಾಗುತ್ತೆ. ಅವ ನರ್ಸ್ ಹತ್ರ ಹೇಳ್ತಾನೆ, ನನ್ಗೇನಾದ್ರೂ ಅಮ್ಮ ಇಲ್ಲೇ ಇದ್ದಿದ್ರೆ ರುಚಿ ರುಚಿಯಾದ ಅಡಿಗೆ ಮಾಡಿ ತಂದು ಹಾಕೊಳ್ಳಿ, ಯಾಕೋ ಅಮ್ಮನ ಅಡಿಗೆ ಕೈ ರುಚಿ ನೆನಪಾಗ್ತಾ ಇದೆ ಅಂತ. ಹಾಗೆ ಹೇಳಿದ ಮರು ದಿವಸ ಇವನಿಗೆ ಆಶ್ಚರ್ಯ ಕಾದಿರುತ್ತೆ, ರುಚಿ ರುಚಿಯಾದ ಅಡಿಗೆ ಇವನಿಗೋಸ್ಕರ ಸಿದ್ಧ ಆಗಿರುತ್ತೆ. ಈ ಅಡಿಗೆ ಪರಿಮಳಕ್ಕೇನೆ ಇವನು ಗಬಗಬ ಅಂತ ತಿಂದ ತಿಂದು ಬಿಡ್ತಾನೆ. ತಿಂದಾದ ನಂತರ ನರ್ಸ್ ಹತ್ರ ಕೇಳ್ತಾನೆ, ಇವತ್ತೆಲ್ಲಿಂದ ಅಮ್ಮನ ಕೈ ರುಚಿ ಅಡಿಗೆ ಬಂದಿದೆ ನನಗೆ ಅಂತ ಹೇಳಿ. ಅದಕ್ಕೆ ಆಕೆ ಹೇಳ್ತಾಳಂತೆ, ನಿನ್ನೆ ನೀನು ಹೇಳ್ತಾ ಇದ್ದೀಯಲ್ವಾ ನನ್ಗೆ ಯಾಕೋ ಅಮ್ಮನ ಅಡಿಗೆ ತಿನ್ಬೇಕು ಅಂತ, ಅದನ್ನ ನಮ್ಮ ಹೆಡ್ ನರ್ಸ್ ಕೇಳಿ ನಿನಗೋಸ್ಕರ ಅವರೇ ಇವತ್ತು ಅವರ ಕೈಯಾರೆ ಪ್ರಿಪೇರ್ ಮಾಡಿ ತಂದದ್ದು ಅಂತ ಹೇಳುವಾಗ ಆ ಹುಡುಗನ ಕಣ್ಣು ತುಂಬಿ ಬರುತ್ತೆ ಅಂತೆ. ಹೀಗೆ ಕೆಲವರು ಏನಪ್ಪ ಅಂದರೆ ಅವ್ರು ಮಾತಾಡೋ ಶೈಲಿಯೇ ಹಾಗೆ, ಅದು ನಮಗೆ ಜೋರಾಗಿ ಕೇಳಿಸ್ತದೆ, ಆದರೆ ಅವರ ಹೃದಯ ತುಂಬ ಚೆನ್ನಾಗಿರ್ತದೆ. ಇದೇ ರೀತಿ ನಮ್ಮ ಸುತ್ತಮುತ್ತ ಇಂಥ ಒಂದು ಯಶೋಧ ಮಾತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇಂಥ ತಾಯಂದ್ರನ್ನ. ನನಗೂ ಕೂಡ ಅಷ್ಟೇ, ನನ್ನ ಸುತ್ತಮುತ್ತ ಇಂಥ ತಾಯಂದ್ರಿದ್ದಾರೆ. ಹೀಗೆ ತೋಟದಲ್ಲಿ ಬೆಳೆದ ಹಣ್ಣು ತರಕಾರಿಗಳನ್ನು ಹಿಡ್ಕೊಂಡು ಬರೋದು, ಅವ್ರ ಮನೆಯಲ್ಲಿ ಏನಾದರೂ ಸ್ಪೆಷಲ್ ಅಡಿಗೆ ಮಾಡಿದಾಗ ಅದನ್ನು ಟಿಫಿನ್ ಬಾಕ್ಸಲ್ಲಿ ಹಾಕಿ ನನಗೋಸ್ಕರ ಹಿಡ್ಕೊಂಡು ಬರೋದು, ಅಂತಹ ಯಶೋಧ ಮಾತೆಯರು ನನ್ನ ಸರ್ಕಲ್ನಲ್ಲೂ ಇದ್ದಾರೆ. ಹಾಗಾಗಿ ಆ ಎಲ್ಲ ಮಾತೃ ಹೃದಯದ ಯಶೋಧ ಮಾತೆಯರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇನ್ನು ಕೆಲವು ಕೊಳಕು ಮನಸ್ಥಿತಿಯವರು ಇದ್ದಾರೆ.
ಯಾರಾದರೂ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಇದ್ರೆ ಸಡನ್ ಆಗಿ ಹೇಳೋದು ಏನ್ ಗೊತ್ತಾ, ಪ್ರಾಯ ಆಯ್ತಲ್ವಾ, ಇನ್ನೆಂತಕ್ಕೆ ಇರ್ಲಿ ಭೂಮಿಗೆ ಭಾರ ಅಂತೇಳಿ, ಹೋದ್ರೆ ಹೋಗ್ಲಿ ಅಂತೇಳಿ. ನಮ್ಮಲ್ಲಿ ಏನಂದ್ರೆ ಈ ಅರವತ್ತು ವರ್ಷ ಆಯ್ತು ಅಂದ್ರೆ ಆ ಪ್ರಾಯ ಆಯ್ತು. ಅದೇ ಆ ರಾಜಕೀಯದಲ್ಲಿ ನೋಡಿ ಎಲ್ಲ ಇರೋರು ಸಿಕ್ಸ್ಟಿ ಪ್ಲಸ್, ಅದು ಕೂಡ ನಮ್ಮ ಪ್ರಧಾನಿ ಮೋದಿಜಿ ಎಪ್ಪತ್ತ ನಾಲ್ಕು ವರ್ಷ ಯುವ ಜನರನ್ನ ಮೀರಿಸೋ ಹಾಗೆ ಅವ್ರು ಬದುಕ್ತಾ ಇದ್ದಾರೆ, ಅವರು ಸಾಧನೆ ಮಾಡ್ತಾ ಇದ್ದಾರೆ, ದೇಶಕ್ಕೋಸ್ಕರ ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋ ಅನ್ನೋದನ್ನ ನಾವೀಗ ನೋಡ್ತಾ ಇದ್ದೇವೆ. ಅವರನ್ನ ನಾವು ಸ್ಫೂರ್ತಿಯಾಗಿ ತಗೊಳ್ಬೇಕು. ಅಂದ್ರೆ ವೃದ್ಧಾಪ್ಯ ಅನ್ನೋದು ಜೀವನದ ಒಂದು ಘಟ್ಟ ಅಷ್ಟೇ. ಆ ವೃದ್ಧಾಪ್ಯವನ್ನ ನೋಡೋದಕ್ಕೂ ಒಂದು ಅದೃಷ್ಟ ಇರಬೇಕು. ಬೇರೆಯವರ ಮನೆಯ ಪ್ರಾಯದವರು ಇದ್ರೆ ನಾವೇನು ನಮ್ಮ ತಲೆ ಮೇಲೆ ಅವರನ್ನ ಹೊತ್ತು ತಿರುಗ್ತೇವ, ಅಥವಾ ನಾವೇನಾದರೂ ಅವರ ಸೇವೆ ಮಾಡೋದಕ್ಕೆ ನಿಲ್ತೀವ, ಅಥವಾ ನಮ್ಮ ಮನೆಯಾದ್ರೂ ಅವರ ಮನೆಯವರು ಬನ್ನಿ ನಮ್ಮ ಮನೆಯಲ್ಲಿ ಅರವತ್ತು ವರ್ಷ ಕಳೆದವರಿದ್ದಾರೆ ಅವರ ಸೇವೆ ಮಾಡೋದಕ್ಕೆ ನೀವು ಬನ್ನಿ ಅಂದರೆ ನಾವೇನು ಹೋಗ್ತೀವ? ಇಲ್ಲ ಅಲ್ವಾ? ಮತ್ತೆ ಯಾಕೆ ಕೊಂಕು ಮಾತಾಡೋದು? ಅವ್ರ ಮನೆ, ಅವ್ ಅವರ ತಂದೆ ತಾಯಿ, ಅವರ ಅಜ್ಜ ಅಜ್ಜಿ ಅವ್ರು ನೋಡ್ಕೋತಾ ಇದ್ದಾರೆ, ನೋಡ್ಕೊಳ್ಳಿ ಬಿಡಿ, ಕೊಂಕು ಮಾತಾಡೋದು ಯಾಕೆ? ನಾನು ಎಲ್ಲರಲ್ಲೂ, ಎಲ್ಲ ಅಮ್ಮಂದ್ರಲ್ಲೂ ಅಥವಾ ಎಲ್ಲ ಹಿರಿಯ ನಾಗರಿಕರಲ್ಲೂ ಕೇಳ್ಕೊಳ್ಳೋದು ಇಷ್ಟೇ, ಈ ಥರ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡ್ತಾರಲ್ವ, ಅದನ್ನು ಯಾರು ಕೂಡ ನೀವು ತಲೆಗೆ ತೆಗೆದುಕೊಳ್ಬೇಡಿ. ತುಂಬ ಜೀವನವನ್ನು ಖುಷಿಯಾಗಿ ಬದುಕಿ, ನಿಮ್ಮ ಪರಿವಾರದ ಜೊತೆ ನೀವು ಖುಷಿಯಾಗಿ ಇರಿ. ಇನ್ನೂ ಕೆಲವರು ಇದ್ದಾರೆ ಹುಳಿ ಹಿಂಡೋರು. ಒಂದು ಒಳ್ಳೆದಾದ ಕುಟುಂಬ ಇರ್ತದೆ, ಎಲ್ಲರೂ ಅನ್ಯೋನ್ಯತೆಯಿಂದ ಇರ್ತಾರೆ. ಅದರಲ್ಲೂ ಹೆಚ್ಚು ಈ ನೆರೆ ಹೊರೆಯವರು, ಅದೇ ಹೇಳೋದಲ್ವ, ನೆರೆ ಯಾವತ್ತು ಹೊರೆ ಆಗ್ಬಾರ್ದಂತೆ, ಅಲ್ಲಿ ಪ್ರೀತಿ ಇರ್ಬೇಕು. ಈ ನೆರೆ ಹೊರೆಯವರು ಹುಳಿ ಹಿಂಡೋದು. ಯಾರೇ ಹುಳಿ ಹಿಂಡ್ಲಿ ಅದು ರೂಪಾಂತರ ಆಗಿ ಇನ್ನಷ್ಟು, ಈಗ ಹಾಲಿಗೆ ನೋಡಿ ಹುಳಿ ಹಿಂಡಿದ್ರೆ ಅದು ಏನಾಗ್ತದೆ, ರೂಪಾಂತರ ಆಗಿ ಇನ್ನಷ್ಟು ಬಳಕೆಗೆ ಯೋಗ್ಯ ಆಗುತ್ತೆ. ಹಾಗೆ ಯಾರೇ ಕೂಡ ನಮ್ಮ ಒಂದು ಕುಟುಂಬದ ಮಧ್ಯೆ ಅಥವಾ ತಾಯಿ ಮಕ್ಕಳ ಮಧ್ಯೆ ಅಥವಾ ನಮ್ಮ ಕುಟುಂಬ ಸದಸ್ಯರ ಮಧ್ಯೆ ಈ ಕೆಲವು ಅತೃಪ್ತ ಆತ್ಮಗಳು ಹುಳಿ ಹಿಂಡತ್ವೆ ಅಲ್ವಾ, ಆವಾಗ ನೀವೇನ್ ಮಾಡ್ಬೇಕು ಅಂದ್ರೆ ಆ ನಿಮ್ಮಲ್ಲಿ ಇನ್ನೂ ಕೂಡ ಆತ್ಮಶಕ್ತಿಯನ್ನ ಹೆಚ್ಚಿಸ್ಬೇಕು. ಆ ಅವ್ರೇನೇ ಹೇಳಿದ್ರು ಅದಕ್ಕೆ ನೀವು ಸೊಪ್ಪು ಹಾಕ್ಬಾರ್ದು. ತಾಯಂದ್ರು ಒಂದು ಗಮನದಲ್ಲಿ ಇಡಬೇಕು. ಯಾ ಏನು ಅಂದ್ರೆ ನೀವು ಆಶ್ರಮದಲ್ಲಿ ಇರದೆ ಮನೆಯಲ್ಲೇ ಇದ್ದೀರಿ ಅಂದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನ ಪ್ರೀತಿಸ್ತಾರೆ. ಈಗ ನಿಮ್ಗೆ ಯಾರಾದ್ರೂ ಚಾಡಿ ಹೇಳ್ಕೊಟ್ರು, ನೀವು ನಿಮ್ಮ ಮಕ್ಕಳ ಮೇಲೆ ಏನೇನೋ ಆರೋಪಗಳನ್ನ ಮಾಡ್ತೀರಿ.
ಬೈ ಚಾನ್ಸ್ ನೀವು ಒಂದ್ಸಲ ಬಿದ್ದುಬಿಡ್ತೀರಿ ಅಥವಾ ಬೆಡ್ ರಿಡನ್ ಆಗ್ತೀರಿ. ಆ ನಿಮಗೆ ಯಾರು ಚಾಡಿ ಹೇಳಿಕೊಡ್ತಾರೆ ನೋಡಿ, ಅವರು ನಿಮ್ಮನ್ನು ಆಸ್ಪತ್ರೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಥವಾ ನಿಮಗೋಸ್ಕರ ದುಡ್ಡು ಖರ್ಚು ಮಾಡೋದಕ್ಕೆ ಬರೋದಿಲ್ಲ. ನಿಮ್ಮನ್ನು ನೋಡ್ಕೊಳ್ಬೇಕು, ನಿಮ್ಮ ಆರೈಕೆ ಮಾಡಬೇಕು, ನಿಮಗೋಸ್ಕರ ದುಡ್ಡು ಖರ್ಚು ಮಾಡಬೇಕು ಯಾರು ಹೇಳಿ? ನಿಮ್ಮ ಮಕ್ಕಳು, ನಿಮ್ಮ ಮಗ ಅಥವಾ ನಿಮ್ಮ ಕುಟುಂಬದವರು ಅಷ್ಟೇ. ಈ ಚಾಡಿ ತರಲೆ ಮಾಡುವವ್ರು ಏನು ಗೊತ್ತಾ, ಅವ್ರದ್ದು ಕೆಲಸ ಅದೇ, ಅಷ್ಟು ಬೆಂಕಿ ಇಡೋದು, ದೂರ ದೂರ ಮಾಡೋದು. ಆಮೇಲೆ ಬಿದ್ದ ಮೇಲೆ ನಾವಿಲ್ಲ, ನಾವು ಪಕ್ಕದ ಮನೆಯವರು. ಇವರ ಏನು ಜಗಳ ಮಾಡಿಸುವಾಗ ಇವ್ರಿವರೆಲ್ಲ ಒಟ್ಟಾಗಿ ನೆಂಟರು, ಬಿದ್ದು ಬಿಟ್ರ ಒಂದು ರೂಪಾಯಿ ನಿಮಗೆ ಪ್ರಯೋಜನ ಬರೋದಿಲ್ಲ. ಹಾಗಾದರೆ ನೀವೇ ಯೋಚನೆ ಮಾಡಿ, ನೀವು ಯಾರ ಜೊತೆ ಚೆನ್ನಾಗಿರ್ಬೇಕು ಅಂತ. ಅದೇ ರೀತಿ ಈ ಹುಳಿ ಹಿಂಡೋರಿಗೆ ನಾನೊಂದು ಕಿವಿ ಮಾತು ಹೇಳ್ತೇನೆ. ಈ ಮನೆ ಮುರಿಯೋದುಂಟಲ್ವ, ಆ ಕ್ಷಣಕ್ಕೆ ನಿಮಗೆ ಖುಷಿ ಕೊಡಬಹುದು. ಈಗ ಕರ್ಮ ಸಿದ್ಧಾಂತವನ್ನ ಬಹಳವಾಗಿ ನಂಬುವಂಥ ಕಾಲ. ನಿಮ್ಮ ಪಾಪದ ಗಂಟನ್ನ ನೀವು ದೊಡ್ಡದಾಗಿ ಕಟ್ಟಿಕೊಳ್ತಾ ಇದ್ದೀರಾ, ನೆನಪಿರಲಿ. ಒಟ್ಟಿನಲ್ಲಿ ಈ ತಾಯಿ ಅನ್ನೋ ಪದಕ್ಕೆ ಯಾವುದೇ ವ್ಯಾಖ್ಯಾನ ಹಾಗೂ ವ್ಯಾಪ್ತಿ ಇಲ್ಲ. ದೀವಾರ್ ಚಿತ್ರದಲ್ಲಿ ಒಂದು ಎವರ್ಗ್ರೀನ್ ಸಂಭಾಷಣೆ ಇದೆ. ಒಬ್ಬ ನಾಯಕ ಹೇಳ್ತಾನೆ, ನನ್ನ ಬಳಿ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಎಲ್ಲ ಇದೆ, ನಿನ್ನ ಬಳಿ ಏನಿದೆ ಅಂತ ಇನ್ನೊಬ್ಬ ನಾಯಕನಲ್ಲಿ ಕೇಳ್ತಾನೆ. ಅದಕ್ಕೆ ಇನ್ನೊಬ್ಬ ನಾಯಕ ಹೇಳ್ತಾನೆ, ಮೇರೆ ಪಾಸ್ ಮಾ ಹೈ, ನನ್ನ ಬಳಿ ಅಮ್ಮ ಇದ್ದಾರೆ. ತಾಯಿಯ ಮಹತ್ವ ಹೇಳೋದಕ್ಕೆ ಇದಕ್ಕಿಂತ ಬೇರೆ ಪದಗಳು ಬೇಕಾ? ಹಾಗಾದರೆ ಎಲ್ಲ ಮಕ್ ಹಾಗಾಗಿ ಎಲ್ಲ ಮಕ್ಕಳಲ್ಲಿ ಒಂದು ವಿನಂತಿ, ದಯವಿಟ್ಟು ತಾಯಂದಿರ ಕಣ್ಣಲ್ಲಿ ನೀರು ತರಿಸಬೇಡಿ. ಹಾಗೆ ಅಮ್ಮಂದಿರಲ್ಲಿ ಕೂಡ ಒಂದು ವಿನಂತಿ, ನಿಮ್ಮ ಒಳ್ಳೆ ಮಕ್ಕಳ ಕಣ್ಣಲ್ಲಿ ನೀವು ನೀರು ತರಿಸಬೇಡಿ. ಅವರನ್ನು ಊರಿಡೀ ಸುಮ್ಕಾ ಸುಮ್ಮನೆ ದೂರ್ಕೊಂಡು ಬರಬೇಡಿ. ನಿಮ್ಮ ನಿಮ್ಮ ಕರ್ತವ್ಯಗಳು ನಿಮ್ಮ ನಿಮ್ಮಲ್ಲಿ ಜಾಗೃತವಾಗಿರಲಿ. ನಿಮ್ಮ ಪರಿವಾರದ ಜೊತೆ ನೀವು ಆದಷ್ಟು ಖುಷಿಯಾಗಿರಿ. ಕೊನೆಯದಾಗಿ, ಮಾತೆಯರಲ್ಲಿ ಮಹಾಮಾತೆ ಅಂದರೆ ಭಾರತ ಮಾತೆ. ಮಾತೆಗೋಸ್ಕರ ಪ್ರಾಣ ತ್ಯಾಗ ಮಾಡೋದಕ್ಕೆ ಯಾವಾಗಲೂ ಸಿದ್ಧರಾಗಿರೋರು ನಮ್ಮ ಆರ್ಮಿ. ಸುಮ್ಮ ಸುಮ್ಮನೆ ಕೆಣಕುವಾಗ ಪ್ರತಿ ದಾಳಿಯನ್ನು ಸಮರ್ಥವಾಗಿ ನೀಡಬೇಕಾದವರು ನಮ್ಮ ಆಡಳಿತ ವರ್ಗ. ಇಂತಹ ಸಮಯದಲ್ಲಿ ನಮಗೆ ಕೂಡ ಕೆಲವು ಕರ್ತವ್ಯಗಳಿವೆ. ಯಾಕೆಂದರೆ ನಾವು ಭಾರತ ಮಾತೆಯ ಮಕ್ಕಳು. ಆದಷ್ಟು ಪಾಸಿಟಿವ್ ಥಾಟ್ಸ್ನ ಪಾಸ್ ಮಾಡಿ ಬೆಂಬಲಕ್ಕೆ ನಿಲ್ಲಬೇಕು. ಕೆಲವು ಇಲ್ಲೂ ಕೂಡ ಕೆಲವೊಂದು ಕೆಟ್ಟ ದುಷ್ಟಶಕ್ತಿಗಳಿದ್ದಾವೆ, ಅದಕ್ಕೆ ಸಮಯ ಪ್ರಜ್ಞೆ ಅನ್ನೋದೇ ಇಲ್ಲ. ಯಾರೋ ಒಬ್ಳು ಒಬ್ಬ ಯೋಧನಿಗೆ ಕಮೆಂಟ್ ಹಾಕ್ತಾಳಂತೆ, ಸ್ಯಾಲ್ರಿ ಕೊಟ್ಟೋದಕ್ಕೆ ತಾನೇ ನೀವು ದುಡಿಯೋದು ಅಂತೇಳಿ. ಸ್ಯಾಲ್ರಿ ಇಲ್ಲ ಅಂದರೆ ನೈಂಟಿ ಪರ್ಸೆಂಟ್ ನೀವು ವಾಪಸ್ ಬರ್ತೀರಾ ಅಂತ ಹೇಳಿ. ಇದಕ್ಕೆ ಏನು ಹೇಳ್ತೀರಾ ನೀವು?
ಜಿರಲೆ ಹಳ್ಳಿ ಇದೆಲ್ಲ ಬಿದ್ದರೆ ಓಡಿ ಹೋಗುವಂಥವ್ರು ಗುಂಡಿಗೆ ಎದೆ ಒಡ್ಡಿ ನಿಲ್ಲುವವರ ಬಗ್ಗೆ ಮಾತಾಡೋದಂದ್ರೆ ಏನು? ಇನ್ನು ಸರ್ಜಿಕಲ್ ಸ್ಟ್ರೈಕ್ ಅಂತ ಪ್ರೊನೌನ್ಸಿಯೇಷನ್ ಮಾಡೋದಕ್ಕೆ ಬರದೇ ಇರೋರು ನಮ್ಮ ಮೋದಿಜಿ ಬಗ್ಗೆ ಮಾತಾಡ್ತಾರೆ, ಬೈತಾರೆ. ಭ್ರಷ್ಟ ರಾಜಕಾರಣಿಗಳ ಮಧ್ಯೆ ನಮ್ಮ ಅದೃಷ್ಟ ಚೆನ್ನಾಗಿರೋದಕ್ಕೆ ಇವತ್ತು ನೀತಿಯುಕ್ತವಾದ ಪ್ರಧಾನಿ ನಮಗೆ ದೊರಕಿದ್ದಾರೆ. ಮನೆಯಲ್ಲಿ ಆಪತ್ತು ಬಂದಾಗ ಮನೆಯ ಯಜಮಾನನನ್ನ ನಾವು ಬೈತಾ ಕೂರೋದಿಲ್ಲ, ಮುಂದೇನು ಅಂತ ಪ್ಲ್ಯಾನ್ ಮಾಡಿ ಸಪೋರ್ಟ್ ಮಾಡ್ತೇವೆ. ಅದೇ ರೀತಿ ಈಗ ಯುದ್ಧದ ಸನ್ನಿವೇಶ, ಇಂತಹ ಸನ್ನಿವೇಶದಲ್ಲಿ ದೇಶ ಇರುವಾಗ ನಮ್ಮ ಕರ್ತವ್ಯ ಜಾಗೃತ ಆಗಬೇಕು. ನೀವು ಸಪೋರ್ಟ್ ಮಾಡಬೇಡಿ, ಅಟ್ಲೀಸ್ಟ್ ನಿಮ್ಮ ಹರಿತವಾದ ನಾಲಿಗೆ ಉಂಟಲ್ವಾ, ಅದನ್ನು ಹಾಗೆ ಇಡಿ, ಇಟ್ಟು ಇಟ್ಟುಬಿಡಿ. ನನ್ನ ನಾಲಿಗೆ ಹರಿತ ಇದೆ ಅಂತ ಅದನ್ನು ಯಾರಿಗೂ ತೋರ್ಪಡಿಸೋದು ಮಾತ್ರ ಈ ಸಂದರ್ಭದಲ್ಲಿ ಬೇಕಾಗಿಲ್ಲ. ಮಾತೆಯ ರಕ್ಷಣೆಗೆ ನಿಂತಿರುವ ಬಂಧುಗಳಿಗೆ ಸಾಧ್ಯವಾದಷ್ಟು ನಾವು ಬೆಂಬಲವಾಗಿ ನಿಲ್ಲೋಣ. ನಾವು ಸುಖ ಸುಮ್ಮನೆ ಯಾರನ್ನು ಕೆಣಕೋರಲ್ಲ, ನಮ್ಮನ್ನು ಕೆಣಕಿದ್ರೆ ಏನಾಗುತ್ತೆ ಅಂತ ಭಾರತ ಮಾತೆಯ ಇಬ್ಬರು ವೀರ ಪುತ್ರಿಯರ ಮೂಲಕ ಮೋದಿಜಿಯವರು ಇಡೀ ವಿಶ್ವಕ್ಕೆ ಉತ್ತರ ನೀಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವ ನೀಡಿದ ದೇಶ ಅಂದರೆ ಅದು ಭಾರತ. ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ವೀರ ಯೋಧರಿಗಾಗಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ಎಷ್ಟೋ ಮಾತೆಯರು ತಮ್ಮ ಮಕ್ಕಳನ್ನು ದೇಶ ಸೇವೆಗೆ ಸಮರ್ಪಿಸಿಕೊಂಡಿದ್ದಾರೆ. ಅಂತಹ ಮಾತೆಯರಿಗೆ ಗೌರವವನ್ನು ಸಲ್ಲಿಸುತ್ತಾ ಧರ್ಮದ ಪರ ಸಂಪೂರ್ಣ ಗೆಲುವಿರುತ್ತೆ ಅನ್ನುವ ನಂಬಿಕೆಯೊಂದಿಗೆ ವಂದನೆಗಳು.